ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಥೆಯ ಹೆಸರು ಪ್ರೀತಿಯ ಜೋಡಿ ಮೊಲಗಳು. ದಟ್ಟವಾದ ಅರಣ್ಯದಲ್ಲಿ ಮಿಂಚು ಮತ್ತು ಚಿಂಚು ಎಂಬ ಎರಡು ಮೊಲಗಳು ವಾಸಿಸುತ್ತಿದ್ದವು. ಅವು ಬಹಳ ಒಳ್ಳೆಯ ಜೋಡಿಯಾಗಿ ಪ್ರೀತಿಯಿಂದ ಪರಸ್ಪರ ಸಹಕಾರದಿಂದ ಜೀವನ ನಡೆಸುತ್ತಿದ್ದವು. ಎಲ್ಲ ಜಾನುವಾರುಗಳಿಗೂ ಮಾದರಿಯಂತಿದ್ದವು. ಮಿಂಚು ಆಹಾರ ಹುಡುಕುವುದು, ಗರ್ಭದೊಳಗಿನ ಪಿಳ್ಳೆಗಳ ರಕ್ಷಣೆಯ ಬಗ್ಗೆ ಚಿಂಚುಗೆ ಸಹಾಯ ಮಾಡುತ್ತಿತ್ತು. ಚಿಂಚು ಮಿಂಚು ಬರುವವರೆಗೂ ಅದಕ್ಕಾಗಿಯೇ ಕಾಯುತ್ತಿತ್ತು. ದಿನಗಳಲ್ಲಿ ಹಗಲು ಹೊತ್ತಿನಲ್ಲಿ ಒಟ್ಟಿಗೆ ಓಡಾಡಿ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದವು. ಒಂದು ದಿನ ಕಾಡಿನಲ್ಲಿ ಬಿರುಗಾಳಿ ಬಂದಿತು. ಮರಗಳು ಬಿದ್ದವು. ಅರಣ್ಯದಲ್ಲಿ ಬೆಂಕಿಯು ಹಬ್ಬಿತು. ಜಾನುವಾರುಗಳು ಎಲ್ಲೆಡೆ ಓಡಿದವು. ಮಿಂಚು ಚಿಂಚುವನ್ನು ತಪ್ಪಿಸಿಕೊಂಡು ಓಡಿದಾಗ ಅದು ಹೋದದ್ದನ್ನು ನೋಡದಂತೆ ಚಿಂಚು ಒಂದು ಮರದ ಹಿಂದೆ ಸಿಕ್ಕಿಹಾಕಿಕೊಂಡಿತು. ಆಗ ಮಿಂಚು ಅರ್ಧ ದಾರಿಯವರೆಗೆ ಓಡಿದ ಮೇಲೆ ತಾನೊಬ್ಬನೇ ಎಂಬುದು ಗೊತ್ತಾಯಿತು. ತಕ್ಷಣ ಹಿಂದಿರುಗಿ ತನ್ನ ಪ್ರಾಣದ ಅಪಾಯವನ್ನು ಪರಿವಿಡದೆ ಮರದ ಬಳಿ ಹೋಗಿ ಅಲ್ಲಿ ಸಿಕ್ಕಿದ್ದ ಚಿಂಚುವನ್ನು ಎತ್ತಿಕೊಂಡು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯಿತು. ಈ ದೃಶ್ಯವನ್ನು ನೋಡಿದ ಕೆಲವು ಪ್ರಾಣಿಗಳು ನಿಧಾನವಾಗಿ ಮೌನವಾದವು. ಅವು ಅಂದುಕೊಂಡವು, ಇವೆರಡರ ಪ್ರೀತಿ ಎಷ್ಟು ಶಕ್ತಿಶಾಲಿಯುಳ್ಳದ್ದು! ನಿಜವಾದ ಪ್ರೀತಿಯೆಂದರೆ ಇದು. ಅವೆರಡು ಪರಸ್ಪರ ನಾನಿದ್ದರೆ ನೀನು ಇರಬೇಕು, ನೀನಿದ್ದರೆ ನಾನು ಇರಬೇಕು ಎಂಬ ತತ್ವವನ್ನು ಹೊಂದಿದ್ದವು. ಈ ಕಥೆಯ ಉಪದೇಶ: ಪ್ರೀತಿ ಅಂದರೆ ಪರಸ್ಪರ ಆತ್ಮೀಯತೆ, ತ್ಯಾಗ ಮತ್ತು ಬದ್ಧತೆ. ನಿಜವಾದ ಪ್ರೀತಿ ಅಪಾಯದಲ್ಲೂ ಹಿಂದೆ ಹೋಗದೆ ಒಟ್ಟಿಗೆ ಇರಲು ಪ್ರಯತ್ನಿಸುವುದು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಒಂದು ಕಾಮೆಂಟನ್ನು ಮಾಡಿ. ಧನ್ಯವಾದಗಳು.